ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯ ಅವರನ್ನ ತನಿಖಾಧಿಕಾರಿ ಆಗಿರುವಂತಹ ಎಸ್ ಪಿ ಉದೇಶ್ ಅವರು ವಿಚಾರಣೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಏನೆಲ್ಲ ಪ್ರಶ್ನಾವಳಿಗಳನ್ನ ಕೇಳಿದ್ರು, ಅದಕ್ಕೆ ಸಿದ್ದರಾಮಯ್ಯ ಅವರು ಕೊಟ್ಟಂತಹ ಉತ್ತರ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಈಗಾಗಲೇ ಸಿದ್ದರಾಮಯ್ಯ ಅವರಿಗೆ ಮತ್ತೊಂದು ಪ್ರಶ್ನೆಯನ್ನ ಉದೇಶ್ ಅವರು ಕೊಡ್ತಾ ಕೇಳ್ತಾರೆ, ಮಲ್ಲಿಕಾರ್ಜುನ ಸ್ವಾಮಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಮಲ್ಲಿಕಾರ್ಜುನ ಸ್ವಾಮಿ ನಿಮ್ಗೆ ಹೇಗೆ, ಎಷ್ಟು ವರ್ಷದಿಂದ ಪರಿಚಯ, ಏನಾದ್ರೂ ವ್ಯವಹಾರಗಳು ಇದೆಯಾ ನಿಮ್ಮ ಮಧ್ಯೆ ಅನ್ನುವಂತಹ ಪ್ರಶ್ನೆಯನ್ನ ತನಿಖಾಧಿಕಾರಿ ಉದೇಶ್ ಅವರು ಸಿದ್ದರಾಮಯ್ಯ ಅವರಿಗೆ ಕೇಳಿದಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಅದಕ್ಕೆ ಉತ್ತರವನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರ ಉತ್ತರವನ್ನು ಗಮನಿಸ್ತಾ ಹೋಗೋದಾದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನನ್ನ ವಿವಾಹಕ್ಕಿಂತ ಮುಂಚೆ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಅವರ ಕುಟುಂಬದವರು ನನಗೆ ಪರಿಚಿತರಾಗಿದ್ದಾರೆ ಅನ್ನುವ ವಿಚಾರವನ್ನ ಕೂಡ ಅವರು ಅಲ್ಲಿ ಮೆನ್ಷನ್ ಮಾಡ್ತಾರೆ. ಅಂತ ಹೇಳಿದ್ರೆ ಹೇಗ್ ಪರಿಚಯ, ಎಷ್ಟು ವರ್ಷದಿಂದ ಪರಿಚಯ, ನಿಮ್ಗೆ ಮತ್ತು ಅವ್ರಿಗಿರುವಂತಹ ವ್ಯವಹಾರಗಳು ಏನೇನು, ವ್ಯವಹಾರಗಳು ಇದೆಯಾ ಅನ್ನುವಂತಹ ಪ್ರಶ್ನೆಗೆ ಅವರು ಉತ್ತರವನ್ನ ಈ ರೀತಿಯಾಗಿ ನೀಡ್ತಾರೆ. ಅಂದ್ರೆ ಮಲ್ಲಿಕಾರ್ಜುನ ಸ್ವಾಮಿ ಅವರ ಪರಿಚಯ ನನಗೆ ಮದುವೆ ಆದ್ಮೇಲೆ ಅಲ್ಲ, ಆ ನಂತರ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನನ್ನ ವಿವಾಹಕ್ಕಿಂತ ಮುಂಚೆನೆ ಮಲ್ಲಿಕಾರ್ಜುನ ಸ್ವಾಮಿ ಹಾಗೇನೆ ಅವರ ಕುಟುಂಬದವರು ನನಗೆ ಪರಿಚಿತರಾಗಿದ್ರು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನನ್ನ ಮದುವೆ ಆಗತ್ತೆ. ಅದಕ್ಕಿಂತ ಮುಂಚೆನೆ ಮದುವೆ ಆಗಿರೋದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ, ಆದ್ರೆ ನನ್ನ ಮದುವೆಗಿಂತನೂ ಮುಂಚೆನೆ ನನಗೆ ಮಲ್ಲಿಕಾರ್ಜುನ ಸ್ವಾಮಿ ಹಾಗೇನೆ ಅವರ ಕುಟುಂಬದವರು ಪರಿಚಿತರಾಗಿದ್ರು. ಈ ಸಮಯದಲ್ಲಿ ವಿವಾಹಕ್ಕಿಂತ ಮುಂಚೆಯಾಗ್ಲಿ ವಿವಾಹದ ನಂತರವಾಗ್ಲಿ ಯಾವುದೇ ರೀತಿಯಲ್ಲೂ ಮಲ್ಲಿಕಾರ್ಜುನ ಸ್ವಾಮಿ ಅವರ ಜೊತೆಗೆ ನನಗೆ ಯಾವುದೇ ರೀತಿಯಾದಂತಹ ಹಣಕಾಸಿನ ವ್ಯವಹಾರ ಇರಲಿಲ್ಲ, ಕೇವಲ ಅವರು ನನ್ನ ಬಾಮೈದುನರಾಗಿದ್ರು ಅಷ್ಟೇ ಅನ್ನುವಂತಹ ವಿಚಾರವನ್ನ ಸಿದ್ದರಾಮಯ್ಯವರಿಗೆ ಉತ್ತರದಲ್ಲಿ ಕೊಟ್ಟಿದ್ದಾರೆ. ಅವರು ವ್ಯವಹಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನ ಕೇಳಿದಾಗ ಸಿದ್ದರಾಮಯ್ಯವರಿಗೆ ಅವರ ಮೇಲೆ ಇರುವಂತದ್ದು ಏನು ಆರೋಪ, ಅಲ್ಲಿ ಹೇಗೆ ಪ್ರಭಾವವನ್ನ ಬೀರಿದ್ರು ಅನ್ನುವಂತಹ ವಿಚಾರ ಕೂಡ ಇದ್ದಾಗ ವ್ಯವಹಾರ ಯಾವುದೇ ರೀತಿಯಾಗಿ ಇರಲಿಲ್ಲ ಅಂತ ಹೇಳ್ತಾರೆ. ಇನ್ನು ಏಳನೇ ಪ್ರಶ್ನೆಯನ್ನ ಕೇಳ್ತಾರೆ ಎಸ್ ಪಿ ಉದೇಶ್ ಅವರು. ಮೂವತ್ತನೇ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಒಟ್ಟು ಮೂವತ್ತು ಪ್ರಶ್ನೆಗಳಲ್ಲಿ ಅದಕ್ಕೂ ಕೂಡ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನೊಂದು ಪ್ರಶ್ನೆಯನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ, ಮಲ್ಲಿಕಾರ್ಜುನ ಸ್ವಾಮಿ ಕೆಸರೆ ಗ್ರಾಮದಲ್ಲಿ ಮೂರ್ ಎಕರೆ ಹದಿನಾರು ಗುಂಟೆ ಜಮೀನನ್ನ ಖರೀದಿ ಮಾಡಿ ಆ ಒಂದು ಖರೀದಿ ಮಾಡಿರುವ ವಿಚಾರ ನಿಮ್ಗೆ ಯಾವಾಗ, ಯಾರಿಂದ ತಿಳಿಯಿತು, ಇದ್ರ ಬಗ್ಗೆ ನೀವು ವಿವರಣೆ ಕೊಡಿ ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಕೆಸರೆ ಗ್ರಾಮದೇ ದೊಡ್ಡ ಮಟ್ಟದ ಈಗ ಈ ಒಂದು ಆರೋಪ ಇರುವಂತದ್ದು. ಹಾಗಾಗಿ ಮೂರ್ ಎಕರೆ ಹದಿನಾರು ಗುಂಟೆ ಜಮೀನನ್ನ ಖರೀದಿ ಮಾಡಿರುವಂತಹ ವಿಚಾರ ನಿಮ್ಗೆ ಯಾವಾಗ ತಿಳಿಯಿತು, ಯಾರಿಂದ ತಿಳಿಯಿತು, ಮಲ್ಲಿಕಾರ್ಜುನ ಸ್ವಾಮಿ ಅವರು ಇಲ್ಲಿ ಪರ್ಚೇಸ್ ಮಾಡಿದ್ರು ಅನ್ನುವಂತಹ ವಿಚಾರ ತಿಳಿದಿದ್ ಯಾವಾಗ ಅನ್ನುವಂತಹ ಪ್ರಶ್ನೆಗೂ ಕೂಡ ಸಿದ್ದರಾಮಯ್ಯ ಅವರು ಉತ್ತರವನ್ನ ಕೊಡ್ತಾರೆ. ಮಲ್ಲಿಕಾರ್ಜುನ ಸ್ವಾಮಿ ಜಮೀನು ಖರೀದಿ ಮಾಡಿರುವ ವಿಚಾರವೇ ನನಗೆ ಗೊತ್ತಿರಲಿಲ್ಲ. ನನಗೆ ಎರಡ್ ಸಾವಿರದ ಹದಿಮೂರನೇ ಇಸವಿಯ ಮಧ್ಯಭಾಗದಲ್ಲಿ ನನ್ನ ಪತ್ನಿ ನನಗೆ ಹಾಗೂ ನನ್ನ ಮಗನಿಗೆ ತಿಳಿಸ್ತಾರೆ. ಎರಡ್ ಸಾವಿರದ ಹದಿಮೂರರ ಮಧ್ಯಭಾಗದಲ್ಲಿ ಅವರು ಜಮೀನು ಖರೀದಿಸುವ ಸಂದರ್ಭದಲ್ಲಿ ನಾನು ಯಾವುದೇ ರೀತಿಯ ಹಣಕಾಸಿನ ಸಹಾಯವನ್ನು ಮಾಡಿರೋದಿಲ್ಲ ಹಾಗೂ ಅವರು ಸಹ ನನ್ನ ಹತ್ರ ಹಣಕಾಸಿನ ಸಹಾಯವನ್ನು ಕೇಳಿರ್ಲಿಲ್ಲ ಅನ್ನುವಂತಹ ಉತ್ತರವನ್ನ ಕೊಡ್ತಾನೆ. ಸದರಿ ಜಮೀನಿನ ಮಾಲೀಕತ್ವ ಯಾರಿಂದ ಯಾರ ಹೆಸರಿಗೆ ಬದಲಾಯಿತು ಅನ್ನುವ ವಿಚಾರವೂ ಸಹ ನನಗೆ ತಿಳಿದಿಲ್ಲ ಅನ್ನುವಂಥ ಉತ್ತರವನ್ನ ಈ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾರೆ ಸಿದ್ದರಾಮಯ್ಯ ಅವರು. ಇನ್ನು ಮುಂದಿನ ಪ್ರಶ್ನೆ ಈ ರೀತಿಯಾಗಿ ಕೇಳ್ತಾರೆ ಎಸ್ ಪಿ ಉದೇಶ್ ಅವರು, ಸದರಿ ಜಮೀನಿನ ಹಿಂದಿನ ಮಾಲೀಕರಾದ ಶ್ರೀ ದೇವರಾಜು ಅವರಿದಾರಲ್ಲ, ಅವರ ಪರಿಚಯ ನಿಮ್ಗೆ ಇದೆಯಾ ಅನ್ನುವಂತಹ ಪ್ರಶ್ನೆಯನ್ನ ತನಿಖಾಧಿಕಾರಿಗಳು ಕೇಳಿದಾಗ, ಮೂಲ ಮಾಲೀಕ ದೇವರಾಜು ಅವರ ಪರಿಚಯ ನನಗೆ ಇಲ್ಲ. ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತಮ್ಮ ಜಮೀನನ್ನ ಭೂ ಸ್ವಾಧೀನದಿಂದ ಕೈ ಬಿಡುವ ಸಂಬಂಧ ಒಂದು ಅರ್ಜಿಯನ್ನ ಕೊಟ್ಟಿರುವ ವಿಚಾರವಾಗ್ಲಿ ಸಹಾಯವನ್ನು ಕೂಡ ನಾನು ಮಾಡಿರೋದಿಲ್ಲ ಅನ್ನುವಂತಹ ಉತ್ತರವನ್ನ ಎಸ್ ಪಿ ಉದೇಶ್ ಅವರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಕೊಡ್ತಾರೆ. ಯಾಕಂದ್ರೆ ಅವರ ಪರಿಚಯ ಇರಲಿಲ್ಲ ನನಗೆ ಅನ್ನುವಂತಹ ಉತ್ತರವನ್ನ ಕೊಡ್ತಾರೆ. ಇನ್ನೊಂದು ಪ್ರಶ್ನೆಯನ್ನ ಕೇಳ್ತಾರೆ, ಮಲ್ಲಿಕಾರ್ಜುನ ಸ್ವಾಮಿಗೆ ಜಮೀನು ಕೊಡಿಸಲು ಮಧ್ಯವರ್ತಿಯಾಗಿದ್ದ ಬಸವಲಿಂಗಪ್ಪ ಇದಾರಲ್ಲ, ಅವರ ಪರಿಚಯ ಇತ್ತ ನಿಮ್ಗೆ ಅಂತ ಕೇಳ್ತಾರೆ. ಆಗ ಉತ್ತರ, ಕರಿಬಸವಲಿಂಗಪ್ಪ ನಮ್ಮ ಊರಿನ ಪಕ್ಕದವರಾಗಿದ್ದು ಅವರು ಬೆಂಗಳೂರಿಗೆ ಬಂದು ಕೆಲಸ ಮಾಡ್ಕೊಂಡಿದ್ರು, ಅವರ ಪರಿಚಯ ಇದೆ ನನಗೆ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ದಾರೆ. ನಂತರ ಅವರು ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿರ್ತಾರೆ ಅನ್ನುವಂತಹ ಉತ್ತರವನ್ನ ಸಿದ್ದರಾಮಯ್ಯ ಅವರು ತನಿಖಾಧಿಕಾರಿಗೆ ನೀಡ್ತಾರೆ. ಕೆಲವರ ಪರಿಚಯ ಇದೆ, ಕೆಲವರ ಪರಿಚಯ ಇಲ್ಲ, ವ್ಯವಹಾರ ಇದೆ ಇಲ್ಲ ಅನ್ನುವಂತಹ ವಿಚಾರವನ್ನ ಕೂಡ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಕೂಡ ಕೇಳ್ತಾರೆ ಉದೇಶ್ ಅವರು, ಮೇಲ್ಕಂಡ ಜಮೀನನ್ನ ಭೂ ಪರಿವರ್ತನೆ ಮಾಡುವ ಸಂಬಂಧ ಮಲ್ಲಿಕಾರ್ಜುನ ಸ್ವಾಮಿ ಅವರು ಅಂದ್ರೆ ಬಾಮೈದ ನಿಮ್ಗೆ ಸಹಾಯ ಏನಾದ್ರೂ ಕೇಳಿದ್ರಾ, ನೀವು ಆಗ ಯಾವ ಸ್ಥಾನದಲ್ಲಿದ್ರಿ, ಯಾವ ಪದವಿಯಲ್ಲಿದ್ರಿ ಅನ್ನುವಂತಹ ಪ್ರಶ್ನೆಯನ್ನ ಕೇಳ್ತಾರೆ. ಆಗ ಉತ್ತರ ಕೊಡ್ತಾರೆ ಸಿದ್ದರಾಮಯ್ಯ ಅವರು, ಮಲ್ಲಿಕಾರ್ಜುನ ಸ್ವಾಮಿ ಜಮೀನು ಪರಿವರ್ತನೆ ಮಾಡೋ ಸಮಯದಲ್ಲಿ ನನ್ನನ್ನ ಭೇಟಿ ಮಾಡಿರೋದಿಲ್ಲ, ಹಾಗೆಯೇ ಯಾವುದೇ ರೀತಿಯ ಸಹಾಯವನ್ನ ಅವ್ರು ಕೇಳಿರೋದಿಲ್ಲ ಅನ್ನುವ ಉತ್ತರವನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಶ್ರೀ ಕುಮಾರ್ ನಾಯ್ಕ್ ಅವರು ಜಿಲ್ಲಾಧಿಕಾರಿಯಾಗಿದ್ದು ನಾನು ಯಾವುದೇ ಅಧಿಕಾರಿಗಳಿಗೂ ಸಹ ಶಿಫಾರಸನ್ನ ಮಾಡಿರೋದಿಲ್ಲ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು. ಸೊ ಒಟ್ಟಾರೆಯಾಗಿ ಮೂವತ್ತು ಪ್ರಶ್ನೆಗಳನ್ನ ಕೇಳಿದ್ದಾರೆ ಎಸ್ ಪಿ ಉದೇಶ್ ಅವರು ಸಿದ್ದರಾಮಯ್ಯ ಅವರಿಗೆ. ಆ ಪ್ರಶ್ನೆಗಳಿಗೆ ನನಗೆ ಯಾವ ರೀತಿಯಾದಂತಹ ಪರಿಚಯ ಆಗಿರ್ಬೋದು, ಹಣಕಾಸಿನ ವ್ಯವಹಾರ ಯಾವುದು ಇಲ್ಲ ಅಂತ ಹೇಳ್ತಾನೆ, ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು.